4 ದಿನ ಆಯ್ತಲ್ಲೋ, ನೀನ್ ನೋಡಿದ್ರೆ ಧರ್ಮಸಾಗರದ ಇದು ಏನಪ್ಪ ನೀನು ಸಾವುಕಾರನ್ ಮಗ ಹಂಗ ಹಿಂಗ ಅಂತೇಳಿ ಮದ್ವೆ ಆದಲ್ಲೋ. ನಾನು ಆ ಶಾಂತಿ ಊರಕ್ಕೆ ಹೋಗ್ತೀನಿ, ಅವಳ ಮುಂದೆ ಮೆರಿತೀನಿ ಅಂತೇಳಿ ನಾನು ನಿನ್ನ ಮದ್ವೆ ಆದ್ರೆ ನೀನ್ ನೋಡಿದ್ರೆ ಈ ಪುಟ್ಟ ಬಾತಲ್ಲೇ ಮಲಗಿಸಿದ್ಯಲ್ಲೋ ನನ್ನ.
ಏ ಹೇಳಕತ್ತಿಲ್ಲ, ನೀನ್ ನಂಬಂದ್ರ ನಾನೇನ್ ಮಾಡೋಕ್ಕಾಗುತ್ತೆ? ನಾನು ಇರೋದ ಪುಟ್ಪಾತು. ನಾನು ಪೇಪರ್ ಆಯೋನ, ನನಗೆ ಗೊತ್ತಿಲ್ಲೇನ? ಇವತ್ತು ಹೇಳಕತ್ತಾನೆ ತಿಳ್ಕೊಂಬಿಡು, ನಾನು ಪೇಪರ್ ಆಯೋನೆ. ನನ್ನ ಜೊತೆ ಮಲಗ್ಬೇಕಾರ ಮದುವೆ ಆಗ್ಬೇಕಾರ ಎಲ್ಲ ಗೊತ್ತಿದ್ದಿಲ್ಲೇನ ನಾನು ಪೇಪರ್ ಆಯೋನು ಅಂತೇಳಿ? ಮಂದಿ ಹತ್ರ ತಿಳ್ಕೊಂಡು ಮಾತಾಡ್ಬೇಕಿತ್ತು. ನಾನು ಪೇಪರ್ ಆಯ್ದ ನಿನ್ ಸಾಕದು.
ಏನ ಏನಂದ ಏನಂತ ಹೇಳು? ನೀನು ಪೇಪರ್ ಅಯ್ಯನ? ಅಯ್ಯೋ ಬೇವರ್ಸಿ ನನ್ನ ಮಗನ, ಒಂದ್ 15 ದಿನ ತವಿನ ಇಲ್ಲ ಮಲಗಿಸ್ಕೊಂಡು ಸಮಯ ಕಳ್ದ್ಬಿಟ್ಟಲ್ಲೋ. ಹಾ, ನಾನು ನಿನ್ನ ದೊಡ್ಡ ಶ್ರೀಮಂತರ ಮಗ ಅನ್ಕೊಂಡಿದ್ನಲ್ಲೋ. ಅಯ್ಯೋ ಅಲ್ಕಟ್ ನನ್ನ ಮಗನ.
ಹೌದು ಕಣೆ, ನಾನು ಪೇಪರ್ ಆಯೋನೆ. ನಿನ್ನ ಹತ್ರ ದುಡ್ಡು ಐತಿ ಎಲ್ಲ ಐತಿ ಅಂತ ಹೇಳಿ ನಿನ್ನ ಹತ್ರ ಎಲ್ಲ ದುಡ್ಡೆಲ್ಲ ನನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಮೂರೊತ್ತು ಊಟ ಹಾಕೋದಿಷ್ಟೊತ್ತೆ. ಅದಕ್ಕೆ ಮೂರೊತ್ತು ಊಟ ಹಾಕೊಂಡು ನಾನು ಟಿಪ್ ಟಾಪರ್ ರೆಡಿಯಾಗಿ ನೋಡಿ ಯಾವ ಥರ ಕಾಣಿಸ್ತಿದ್ದೀನಿ, ಹೀರೋ ಕಂಡಂಗೆ ಕಾಣ್ತಿಲ್ಲ ನಾನು.
ನೀನು ಪೇಪರ್ ಅಯ್ಯೋನ? ಯಪ್ಪ ಭಗವಂತ, ಹಂಗಾರೆ ನಂದು 5 ಲಕ್ಷ ಕೊಡು ಕೊಡು. ಹಾ, ಬ್ಯಾಂಕಿಗೆಲ್ಲ ಹಾಕಿಸ್ಕೊಂಡು ಕೊಡೋ, ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನೋಡು. ನಾನು ಮಾತ್ರ ನಿನ್ನ ಸುಮ್ಮನೆ ಬಿಡಲ್ಲ. ನೀನ್ ಪೇಪರ್ ಅಯ್ಯೋನ? ಯಪ್ಪ ಭಗವಂತ, ಯಾವ ಥರ ಮೋಸ ಮಾಡ್ಬಿಟ್ಟು ನನಗೆ.
ಏನ 5 ಲಕ್ಷನಾ ನಿನ್ಗೆ? ಮೂರೊತ್ತು ವೆರೈಟಿ. ಅಯ್ಯೋ ನನಗೆ ಎಲ್ಲಿದು ತಾಜ್ ಹೋಟೆಲ್ದು ಬೇಕು, ಆ ಹೋಟೆಲ್ದು ಬೇಕು, ಈ ಹೋಟೆಲ್ದು ಬೇಕಂತ ತರ್ಸ್ಕೊಂಡು ತಿಂದಿಲ್ಲ. ನಿಂದು 5 ಲಕ್ಷನೂ ಖಾಲಿ ಆಯ್ತು ಹೋಗು. 15 ದಿನಕ್ಕೆ ನಿಂದು 5 ಲಕ್ಷ ಖಾಲಿ ಆಯ್ತು, ಹೋಗ್ತಿರ್ಬೋದು. ಗಂಡ ಬೇಕಂದ್ರ ಸುಮ್ಕ ತಿಕ ಮುಚ್ಕೊಂಡು ಇಲ್ಲಿ ಜೀವನ ಮಾಡು. ನಿನ್ನಂತ ಊರಕ್ಕೆ ಹೋದ್ರೆ ಸೇರ್ಸ್ಕೊಳ್ಳಲ್ಲ ಬಿಡು, ನಿಮ್ಮಪ್ಪ ನಿಮ್ಮಮ್ಮನ ಊರಿಂದ ಹೊರಕಕ್ಕವ್ರಂತೆ. ಎಲ್ಲ ವಿಚಾರ ಗೊತ್ತಾಗೈತಿ ನನ್ಗೆ.
ಹಾ, 3 ಲಕ್ಷ 5 ಲಕ್ಷ 15 ದಿನ ಕಲೆ ಆಯ್ತಾ? 15 ಲಕ್ಷ ಊಟಕ್ಕೆ ಮಾಡಿ ನಾನು. ಇದು 5 ಲಕ್ಷ ಊಟನಾ 15 ದಿನಕ್ಕ? ಯಪ್ಪ ಭಗವಂತ, ಏನೋ ಹೇಳ್ತಿದ್ಯಾ ನೀನು? ಹಾ, ಒಂದು ದಿನಕ್ಕ? ಹಾ, ಇಲ್ಲ ಅಂದ್ರು ನೀನು ಹೇಳೋ ಪ್ರಕಾರ 75,000 ರೂಪಾಯಿ ಊಟ ಮಾಡಿನಾ? ಅಯ್ಯೋ ಅಲ್ಕಟ್ ನನ್ನ ಮಗನ, ಏನೋ ಹೇಳ್ತಿರೋದೇನು. 75, 65, 70,000 ರೂಪಾಯಿ ಊಟ ನಾನು ಮಾಡಿರೋದು.
ಇವಾಗೇನು ನಂಬೋದ್ರ ನಂಬು, ಬಿಟ್ರೆ ಬಿಡು. ಇಲ್ಲ ಯಾರು ನಿನ್ನ ಕೇಳ್ಕೊಂಡು ಕುಂತು ಇಲ್ಲ ಬಿಟ್ಟು ಇಲ್ಲ, ಸರಿನಾ? ಒಂದಿನಕ್ಕೆ 30,000 ರೂಪಾಯಿ ಊಟ ಮಾಡಿದ್ಯಾ, 30,000 40, 35,000 ರೂಪಾಯಿನ. ಲಂಗ ಲೆಕ್ಕ ಹಾಕಿದ್ರೆ 15 ದಿನಕ್ಕೆ 5 ಲಕ್ಷ ಆಯಿತು. ನಿಂದು ಎಲ್ಲ ರೊಕ್ಕ ಎಲ್ಲ ಖಾಲಿ ಆಗ್ಬಿಡುತ್ತೆ ಅಷ್ಟೇ. ನಾನೇ ಇವಾಗ ಪೇಪರ್ ಹಾಕಿ ಹೋಗ್ಬೇಕು, ಬಾ ನನ್ನ ಜೊತೆಕ. ಅದಕ್ಕೆ ನಿನ್ನ ಇಲ್ಲಿ ಹೊಸಪೇಟೆ ಕರ್ಕೊಂಬಂದಿರೋದು. ಈ ಸಿಟಿಯಾಗ ಪೇಪರ್ ಹಾಕೊಂಡು ಆರಾಮಾಗಿ ಇರ್ಬೋದು. ಎಲ್ಲ ನೀರು ಕುಡ್ದಿರೋ ಬಾಟ್ಲೆಲ್ಲ ಬಿಸಾಕಿರ್ತಾರೆ, ಎತ್ಕೊಂಡು ಹೋಗೋಣ ಬಾ. ಪೇಪರ್ ಪೇಪರ್, ಹಳೆ ಪೇಪರ್, ಸೀಸಾ, bottle, ice cream ice cream ice cream, ಬಾ ಬಾ ಬಾ. ನೀನೆಲ್ಲ ನಾನು ಐಸ್ ಕ್ರೀಮ್ ಮಾರಕ್ಕೆ ಬಂದಾಗ ನೀನು ನೋಡಿಲ್ಲ ಅನ್ಸುತ್ತೆ, ಬಾ ನೀನು, ಬಾ ಬಾ.
ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ಕಣ ಒಯ್ಯಿ, ಈ ಪ್ರೀತಿ ಈ ಪ್ರೇಮ ಬರೀ ಓಳು ಕಣ ಒಯ್ಯಿ. ಬಾರೆಲೆ ಪೇಪರ್ ಆರ್ಸು, ಗುಡಿಸಲಿ ಅಡ್ಗೆ ಮಾಡು, ನನ್ನ ಪ್ರೀತಿಯಿಂದ ನೋಡ್ಕೊಳ್ಳೆ ಜಂಗ್ಲಿ.
ಯಪ್ಪ ಭಗವಂತ, ಈತ ಪೇಪರ್ ಆರ್ಸೋನಪ್ಪ ಇವನು. ಯವ್ವ, ನಾನು ಇವನು ಲವ್ ಮಾಡಿ ಅಯ್ಯೋ ನನ್ನ ಚಂದ ನೋಡ್ಕಂತಾನ ಅನ್ಕೊಂಡ್ ಮದ್ವೆ ಆದ್ನಲ್ಲ ಭಗವಂತ, ನೋಡ್ಕಂತವನಲ್ಲಪ್ಪ. ಈಗ ಪೇಪರ್ ಆರ್ಸಕ್ ಬಾ ಅನ್ನಕತ್ತಾನಲ್ಲಪ್ಪ ನನ್ನ. ಅಯ್ಯೋ, ನನ್ನ ಮದ್ವೆ ಆಗಿರೋನು ಪೇಪರ್ ಆರ್ಸೋನ, ನನ್ನ ಹೊಟ್ಟೆ ಒಳಗಿರೋ ಮಗ ಪೇಪರ್ ಆರ್ಸೋನ್ ಮಗನ. ಅಯ್ಯಯ್ಯೋ ಭಗವಂತ.
ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ. ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪೇಪರ್ ಮೇಲೆ ಮಲಗಿಸುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಬಾಟ್ಲ ಹಾಸ್ಗೆ ಮಾಡುವೆ. ಬಡವನಾದರೆ ಏನು ಪ್ರಿಯೇ, ಪೇಪರ್ ಆಯ್ದು ತಿನ್ನಿಸುವೆ ಊಟವ.
ಯವ್ವ ಭಗವಂತ, ಇವಂದೇನಪ್ಪ ಹಾಡು? ಪೇಪರ್ ಹಾಸಿಗೆ ಇದು ಹಾಸಿಗೆ ಮಾಡ್ತಾರಂತ, ಪೇಪರಲ್ಲಿ ಒತ್ತಿಗೆ ಮಾಡ್ತಾರಂತ, ಬಾಟ್ಲಲ್ಲಿ ಹಾಸಿಗೆ ಮಾಡ್ಕೊಡ್ತಾರಂತ. ಇವನು ನಾನು ನಂಬ್ಕೊಂಡು ಹೋಗಿನಿ ಅಂದ್ರೆ ನನಗೆ ಚೊಂಬಾಗತಿ. ಆದ್ರೆ ಏನು ಮಾಡೋದು, ಎಲ್ಲೋಗೋದು, ಎಲ್ಲಿ ಬಿಡೋದು? ಹಾಸ್ಪಿಟಲ್ಗೆ ಬೇರೆ ಕರ್ಕೊಂಡೋಗಣ, ಊರಾಗ ಬೇರೆ ನಮ್ಮಪ್ಪನ ಮೌನ ಹೊರಕಕ್ಕವ್ರೆ ಏನಕತ್ತಾನ. ಇನ್ನ ಮತ್ತೆ ಮನೆಗೆ ಹೋದ್ರೆ ಸೇರ್ಸಕ್ಕಿಲ್ಲ. ಯಾವನ್ಗ ಹುಟ್ರ ಪಾಪು ಅಂತಾರ. ಓಡ್ ಬೇರೆ ಬಂದ್ಬಿಟ್ಟಿನಿ, ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತಿ. ಏನ್ ಮಾಡೋದು?
ನೋಡು ಚಂದ್ರು, ಇವಳು ಪಲ್ಲವಿ ಅಲ್ವೇನೋ? ಪೇಪರ್ ದ್ಯಾಮೇಶ್ ಅಲ್ವೇನೋ? ಇವ್ರೇನೋ ಮಾಡಕತ್ತಾರ? 15 ದಿನ ಆಯ್ತು ಓಡೋಗಿ ಏನಕತ್ತಿದ್ರು. ಇಲ್ಲ ಅವ್ರೇನ? ನಾನು Hospete ಬಂದಲ್ಲ, ಇರು ಸೀರೆ ತಕೊಂಡು ಹೋಗಮ್ಮ, ಹಂಗ ಸುಸ್ತಾಯ್ತು ಬಾ ಪಾರ್ಕ್ ಅಂತ ಕರ್ಕೊಂಬಂದ್ರ ಪಾರ್ಕಲ್ಲಿ ಏನೋ ಮಾಡಕತ್ತಾರ ಇವ್ರು.
ಓಹೋ ಸುಂದ್ರಿ ಅಕ್ಕ, ಏನು ನನ್ನ ನೋಡಕ್ ಬಂದಿರೇನಾ? ಪೇಪರ್ ಅಯ್ಯ ದ್ಯಾಮೇಶನ್ನ? ಹ್ಞೂ, ನನ್ನ ಬಗ ಇವಳು ಗೊತ್ತಾ ಇಲ್ಲ ಅಂತ ನೋಡ್ರಿ. ಅದ ಊರಾಗ ಪೇಪರ್ ಆಯ್ತೀನಿ ಮತ್ತು ಐಸ್ ಕ್ರೀಮ್ ಮಾರ್ತಿದ್ದೆ ನಾನು, ನೋಡೇ ಇಲ್ಲ ಅಂತ ಇವಳು. ಅಯ್ಯೋ ದಡ್ಡಿ ದಡ್ಡಿ ಈಕಿ.
ಹಾ, ಸುಂದ್ರಿನ? ಸುಂದ್ರಿ ಬಂದವಳ ಇಲ್ಗ? ಏ ಅಪ್ಪ, ಮೊದ್ಲು ಆಡ್ಕೊಂಡಾಗಿತ್ತಳ ಅವಳು, ಇನ್ನ ಆಡ್ಕೊಂಡಾಗಿತ್ತಳಲ್ಲಪ್ಪ. ಏನಪ್ಪ ಮಾಡೋದು? ತಲೆ ತೆಗೆಸ್ಕೊಂಬತ್ ಕುತ್ಕೊಬಿಡ್ಲ. ಬಟ್ಟೆ ನೋಡೋದು ಅರ್ಥ ಆಗುತ್ತೆ ನಾನೇ ಅಂತೇಳಿ. ಏನ್ ಮಾಡೋದು, ಏನ್ ಮಾಡೋದು?
<laughs> ನೋಡು ನೋಡು ಚಂದ್ರು, ಆ ಊರಾಗೆಲ್ಲ ಬಿಲ್ಡಪ್ ತಕಂತಿದ್ಲು. ನಾನು ನೀನು ಮದುವೆದಾಗ ಏನಂತಿದ್ಲು? ಅಯ್ಯೋ, ನಾನು ರಾಜನ್ ಮದುವೆ ಆಗೀನಿ, ನಾನ್ ಸಾವ್ಕಾರ ಮನೆ ಮದುವೆ ಆಗೀನಿ, ನಾನ್ ಸಾವ್ಕಾರ ಹೆಂಡ್ತಿ. ಹ್ಞೂ, ನೀವೆಲ್ಲ ನಮ್ಮ ಅಕ್ಕ ಅವ್ರ ಅಕ್ಕದಿರು, ಬರಬಾರ್ದು ನೀವು ನಮ್ಮ ಮನೆಯಾಕ. ನೋಡು, ಇವತ್ ನೋಡು ಪೇಪರ್ ಅಯ್ಯನ್ ಜೊತೆಗೆ ಬಂದವಳೆ. ಅಯ್ಯೋ ಭಗವಂತ, ಅಯ್ಯಯ್ಯಯ್ಯೋ, ಇಂಥ ಹಣೆ ಬರ ಬರಬಾರ್ದಿತ್ತು. ಅಯ್ಯಯ್ಯಯ್ಯೋ, ನೀನ್ ನೋಡಿದ್ರೆ ನನಗಂತೂ ಒಂದ್ ಹಾಡ್ ನೆನ್ಪೈತೈತಿ ಕಣೆ. ಹೇಳಿದ್ರೆ ಉರ್ಕೊಂಡ್ ಸತ್ತೋಗ್ಬಿಡ್ತಿ, ಅಷ್ಟು ಚೆನ್ನಾಗೈತಿ ಹಾಡು. ಅಯ್ಯೋ ಪಲ್ಲವಿ ಪಲ್ಲವಿ ಪಲ್ಲವಿ. ಗಾದಿಗ್ನೂರು ಸಾವ್ಕಾರ ಮನೆಯಾಗ ಮದುವೆ ಆಗಿದ್ದೆ, ಸಾವ್ಕಾರ್ಗಿತ್ತಿಯಾಗಿ ನೀನು ಮೆರೀತಿದ್ದೆ. ಈಗ ಯಾಕೆ ಪೇಪರ್ ಆರ್ಸೋ ನಿಂದೆ ಓಡಿ ಬಂದೆ ಬಂದೆ ಓಡಿ ಬಂದೆ. ನಾನು ನಂದೆ ಅಹಂಕಾರ ಎಲ್ಲ ಇತ್ತು, ಇವಾಗೆಲ್ಲಿ ಹೋಯ್ತು ನಿನ್ನ ಅಹಂಕಾರ? ಫುಟ್ಪಾತಲ್ಲಿ ಬಂದು ಬಿದ್ದಿದ್ಯಾ ನೋಡ ನೋಡ, ನೀನು ಫುಟ್ಪಾತ್ ರಾಣಿ, ಪೇಪರ್ ಆಯೋನ್ ರಾಣಿ ನೀನೇ, ಡ್ಯಾಮೇಶನ್ ಎಂಡ್ರು ನೀನೇ. ಚಂದ ಐತಿ ಕಣೆ, ಚಂದ ಐತಿ ಕಣೆ ನೀನ್ ಆಡ್ಕೊಳಕ. ಹಾ, ನೇಹ ನೇಹ ಅನ್ನೋದೇ ಬರುತ್ತೆ ನೋಡ. ಪಲ್ಲವಿ ಪಲ್ಲವಿ ಪಲ್ಲವಿ.
ಏಯ್ ಏಯ್, ಮುಚ್ಚೆ ಸಾಕು ಬಾಯ್ನ ಮುಚ್ಚೆ. ಹಾ, ನೀನ್ ಮದುವೆ ಆಗಿರೋ ಡುಮ್ಮಣ್ಣ. ಹ್ಞೂ, ಇವತ್ತರ ನಾಳೆ ಸತ್ತ ಸಾಯ್ತಾನ. ಹ್ಞೂ, ನೀನ್ ಯಾವನ್ ಕರ್ಕೊಂಡು ಓಡೋಯ್ತೀಯ ನೋಡ್ತೀನಿ ಕಣೆ. ಏ ಪುಟ್ಕೋಸಿ ಅವಳೆ, ಮುಚ್ಚು ಬಾಯ್ನ. ಹ್ಞೂ, ಡುಮ್ ಡುಮ್ಮಕ್ಕಿರೋನ ಮದುವೆ ಆಗ್ಬಿಟ್ಟು ಮಾತಾಡ್ತೀಯೇನ?
ನಾನು ಆಡ್ಕೊಂತೀನಿ. ಏಯ್ ಏ ಪುಟ್ಕೋಸಿ ಅವಳೆ, ಹಾ ನನ್ಗ ನನ್ ಗಂಡನ್ನ ಸಾಯ್ತಾನೆ ಅಂತ ಹೇಳ್ತಿ? ಏ ದರಿದ್ರದವಳೆ, ನಿನ್ನಂತ ಬಲ್ಕಟ್ಲೋಡಿ ಅನ್ಕೋಬಿಟ್ಟಿ ಏನ? ನಿನ್ ಗಂಡ ನೋಡು, ನಿನ್ ಹೊಡೆದ್ರು ಖುಷಿ ಪಡಕತ್ತಾನೆ, ಯಾಕಂದ್ರೆ ನಿನ್ ಹತ್ರ ಇರೋ ಅಮ್ಮಂಗ ಐತಿ ಅಂತ ಅವನಿಗೂ ಗೊತ್ತೈತಿ. ಹೊಡಿಲೇನೋ ದ್ಯಾಮೇಶ, ಇನ್ನ ನಾಕ್ ಬಡಿಲ್ಲ ನೀನ್ ಏನ್ರದ ಬಡ್ದು ಬುದ್ಧಿ ಕಲಿಸ್ಲೇನೋ?
ವಾಡಿ ಸುಂದ್ರಿ ಅಕ್ಕ, ವಾಡಿ ಸುಂದ್ರಿ ಅಕ್ಕ, ನಾನೇ ಹೇಳಕತ್ತೀನ, ನಮ್ಮ ಪಲ್ಲವಿಗೆ ಸ್ವಲ್ಪ ದುರಂಕಾರ ಜಾಸ್ತಿ ಆಗ್ಬಿಟ್ಟೈತೆ. ಒಡಿ ಒಡಿ. ಹಾಂ, ಪೇಪರ್ ಐದ್ರೇನಕ್ಕ ನಾನು ದುಡಿಕಿಲ್ಲೇನ? ಹಾಂ, ಯಾವ ನನ್ನ ಮಗ ದಿನಕ್ಕೆ 500 ರೂಪಾಯಿ ಕೂಲಿ ತಕಂತಾನೆ ಹೇಳು? ನಾನು ಪೇಪರ್ ಐದು ಬಾಟ್ಲ ಐದು ದಿನಕ್ಕೆ 500 ರೂಪಾಯಿ ಕೂಲಿ ತಕಂತೀನಿ ಗೊತ್ತೇನ? ಇವಳಿಗೆ ಏನು ಗೊತ್ತಿಲ್ಲ ಹುಡುಗ ಕೇಳು. ಬಡಿ ಬಡಿ ನಾಕು. ನನ್ನ ಬಿಸ್ನೆಸ್ ದಿನ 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 ಇಂಪ್ರೂವ್ ಐತೈತಕ್ಕ. ಇವತ್ತು 500 ದುಡಿತೀನಿ, ನಾಳೆ 1000 ದುಡಿಬೋದು. ಇವಳು ನನ್ನ ಜೊತೆಗೆ ಬಂದ್ರೆ ದಿನಕ್ಕೆ 2000 ದುಡಿಬೋದಾ? ಅಯ್ಯೋ, ಬಾಟ್ಲುಗಳೆಲ್ಲ ಆರ್ಸ್ಕಮ್ಮ ಅಂದ್ರೆ ಇವಳನ್ನ ಇದ್ರ ತಕ್ಕ ಎಲ್ಲಿ ಬಸ್ ಸ್ಟಾಪ್ ತಕ್ಕ ಬಿಟ್ಟಿನಿ ಅಂದ್ರೆ ಅಯ್ಯೋ ಎಲ್ಲರೂ ಅಯ್ಯೋ ಬಾಟ್ಲು ಚಿಕ್ಕ ಹುಡುಗಿ ಯಾರೋ ಪಾಪ, ಹ್ಞೂ ಬಸ್ರಿ ಹುಡುಗಿ ಅಂದ್ಬಿಟ್ಟು ಕೊಡ್ತಾರ. ನನ್ನ ಬಿಸ್ನೆಸ್ಸು ಜಾಸ್ತಿ ಆಗುತ್ತೆ, ದಿನಕ್ಕೆ 2000 ರೂಪಾಯಿ ದುಡಿಬೋದಕ್ಕ. ಯಾವ ಥರ ಹೊಟ್ಟೆ ಉರ್ಸ್ಕೊಂತಾಳೆ ನೋಡಕ್ಕ ಇವಳು. ನಿಮ್ಮ ಬಿಸ್ನೆಸ್ಸು ಚೆನ್ನಾಗಲಿ ಕಣಪ್ಪ ದ್ಯಾಮೇಸ. ಹಾಂ, ಒಳ್ಳೇದಲ್ಲಿ ನಿನ್ಗೆ. ಹ್ಞೂ, ಕೊಬ್ಬನ್ ರಾಣಿರ್ನೆಲ್ಲ ಕರ್ಕೊಂಬಂದು ಕೊಬ್ಬು ಇಳ್ಸಕತ್ತಿ. ಇಳ್ಸು ಇಳ್ಸು ಇಳ್ಸು, ಚೆನ್ನಾಗಿ ಇಳ್ಸು. ಹಾಂ, ಕಬ್ಬು ಹೆಂಗೆ ಇಳಿಬೇಕಂದ್ರ ಇನ್ನಂಕಿತ ಯಾರ ಜೊತೆಗೂ ಮಾತಾಡಬಾರ್ದು, ಹಂಗೆ ಇಳ್ಸು. ಹಾಂ, ಮಂದಿ ಮನೆ ಹೆಣ್ಮಕ್ಳು ಆಡ್ಕಂತಿದ್ಲು, ಇವಾಗೆಲ್ಲ ಪುಟ್ಕೋಸಿ ಎಲ್ಲ ಅರ್ಥ ಆಗಿರುತ್ತ ಮೇಡಮ್ ಅವ್ರ್ಗ.
ಕರ್ಕೊಂಡೋಗಿ ಬಸ್ ಸ್ಟ್ಯಾಂಡ್ ತಕಲ್ಲ, ಹಾ ಬೇರೆ ಕಡೆ ಎಲ್ಲಾರು ಕರ್ಕೊಂಡ್ ಹೋಗ್ಬಿಡು, ರೈಲ್ವೆ ಸ್ಟೇಷನ್ ತಕ ಕರ್ಕೊಂಡ್ ಹೋಗ್ಬಿಡು. ಒಂದೇ ಸಲ ರೈಲ್ ಬಂದು ಗುದ್ಕೊಂಡ್ ಹೋಗ್ಬಿಡ್ಬೇಕು ಆತರ. ಹಾ, ಎಲ್ಲಾ ಬಟ್ಲಲ್ವ ಎಲ್ ಸೆಲ್ ಸಿಗುತ್ತಾ ಬಾಟ್ಲನ್ನ ಎತ್ಕೊಂಬ ಅಂತನ್ನು ಚೀಲಕ್ ಹಾಕಂದ್, ಇಲ್ಲ ಅಂದ್ರೆ ಎಕ್ಕತ್ತ ಮೇಲೆ ಕುಕ್ಕು. ಹಾ, ನೈಟಿ ಹಾಕ್ಸು, ಹಳೆ ಅರ್ಧೋಗಿರೋ ಬಟ್ಟೆ ಹಾಕ್ಸು, ಹಿಂಗ್ ಹಿಂಗೆಲ್ಲ ನಿಲ್ಸ್ಬೇಡ ಇವಳನ್ನ ಇನ್ಮ್ಯಾಗ. ಹಾ, ಬಿಚ್ಚಲ ಗೌರಮ್ಮನಂಗ.
ಹೌದು ಕಣಕ್ಕ, ನೀನು ಹೇಳ್ತಿರೋದು ಕರೆನೇ ಐತಿ. ನಾನು ಹಂಗ ಮಾಡ್ತೀನಿ ನೋಡು. ಹಾಂ, ಈಕಿನ ಕರ್ಕೊಂಡೋಗಿ ಪೇಪರ್ ಆಯಕ್ ಬಿಟ್ಟು ನಾನು ಇನ್ನೊಂದು ಕಡೆ ಪೇಪರ್ ಆಯ್ದು ಒಳ್ಳೆ ರೊಕ್ಕ ಸಂಪಾದನೆ ಮಾಡ್ತೀನಿ ಕಣಕ್ಕ. ಲಕ್ಷ ಲಕ್ಷ ದುಡಿತೀನಿ ನೋಡಕ್ಕ. ನಾನು ಊರಾಗ ಸಾವ್ಕಾರ ಆಗ ಐತೀನಿ.
ಅಯ್ಯೋ ಭಗವಂತ, ಇವನ್ ಜೊತೆಕ ಅಂತಂತ ಕನ್ಸಿಟ್ಕ ಬಂದ್ನಲ್ಲಪ್ಪ. ಇವ್ ನೋಡಿದ್ರೆ ಎಂತ ಕೆಲಸ ಮಾಡಕತ್ತಾನಪ್ಪ. ಅಯ್ಯೋ ಭಗವಂತ, ನನ್ಗಿಂತ ಪೇಪರ್ ಇವನ್ ಬೇಕಿತ್ತೆ, ನಿಂಗಿದು ಬೇಕಿತ್ತ ಮಗನೇ. ವಾಪಸ್ಸು ಹೊಂಟೋಗು ಶಿವನೇ, ಹೋಗಕ್ಕೆ ಆಗ್ತಿಲ್ಲ ಶಿವನೇ. ನಮ್ಮಪ್ಪ ನಮ್ಮವನು ಹೊರಕಾಕವ್ರಂತೆ ಶಿವನೇ. ಅಯ್ಯೋ ಭಗವಂತ, ಇದು ನಿನ್ಗ ಸರಿಯಾ ನ್ಯಾಯವ ನೀತಿಯ? ಓ ಊರದ್ಯಾವ್ರೇ, ಇದು ನ್ಯಾಯನ, ಇದು ನೀತಿನ? ನೀನು ಅನ್ಕಾಯುವಾಗ ನೀನ್ ಎಕ್ಕುಟ್ಟೋಗ. ಸಾವ್ಕಾರರು ಮನೆಯಾಗ ವಾರ್ ಗತ್ತಾಗಿ ಮರಿತಿದ್ದೆ ಪೇಪರು, ಇವನ್ ಜೊತೆ ಬಂದು ನಾನು ಆಯ್ಕಂತಿದ್ದೆ. ಓ ಊರದ್ದೇವ್ರೇ, ಇದು ನ್ಯಾಯನ, ಇದು ನೀತಿನ? ನಿನ್ ಮನ್ಕಾಯುವಾಗ ನೀನ್ ಎಕ್ಕುಟ್ಟಾಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.